ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರಿ ಅಂತ ತಿಳಿಸುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ ಆ ಅಮ್ಮನೂರಿಗೆ ನಮಸ್ಕರಿಸುತ್ತಾ, ಆ ಅಮ್ಮನೂರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಂತ ಹೇಳುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ಜೈ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂದ್ರೆ, ಯಾರಾದ್ರ ಯಾರಿಗಾದ್ರೂ ಆರಾಮ ಇರ್ತಾ ಇಲ್ಲ, ಬೇಗ ಬೇಗ ಬಿಟ್ಟು ಬಿಟ್ಟು ಜ್ವರ ಬರೋದಾಗ್ಲಿ, ಮತ್ತೆ ಮೈಕೈ ಬೇನೆ ಆಗ್ತದಪ್ಪ, ಮತ್ತೆ ಅವರಿಗೆ ಒಂಥರ ಸಂಕ ಸಂಕಟ ಆತ, ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಒಂಥರ ಒಂಥರ ಆರಾಮಿಲ್ದಂಗ ಆಗ್ತದೆ. ದವಾಖಾನಿಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ, ಯೂರಿನ್ ಟೆಸ್ಟ್ ಮಾಡಿಸಿ, ಎಲ್ಲಾ ರೀತಿಯ ಸ್ಕ್ಯಾನ್ಗಳು ಮಾಡಿಸಿದ್ರು ನಾರ್ಮಲ್ ಅಂತ ಬರ್ತಾ ಇದೀವಪ್ಪ ಅಂತಂದ್ರೆ, ಮತ್ತೆ ಎಲ್ಲಾ ರೀತಿಲೇ ರಾತ್ರಿ ನಿದ್ದೆ ಬರ್ತಾ ಇಲ್ಲಪ್ಪ, ನಮ್ ಕಾಲ್ ಕೈ ಇರ್ತೇವಪ್ಪ ಅಂತಂದ್ರೆ, ರಾತ್ರಿ ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳ್ತಾವಪ್ಪ ಅಂತಂದ್ರೆ, ಅವರಿಗೆ ಒಂದು ಎಲ್ಲಾ ರೀತಿಲಿ ಕೆಟ್ಟ ಕೆಟ್ಟ ಸ್ವಪ್ನಗಳು ಬಿದ್ದು ಅವ್ರಿಗೆ ರಾತ್ರಿ ನಿದ್ದೆಗೆಡಿಸ್ತದಪ್ಪ ಅಂತಂದ್ರೆ, ಅವ್ರಿಗೆ ಯಾರಾದ್ರೂ ಮಾಡ್ಸಿರ್ಬೋದು ಅಂತಂದು ತಿಳ್ಕೊಬಹುದು. ಇಲ್ಲ ಅಂತಂದ್ರೆ ಅವರಿಗೆ ಒಂಥರ ದೆವ್ವ ಪೀಡೆ ಪಿಶಾಚ ಹತ್ತಿರ್ಬೋದು, ಇಲ್ಲಾಂದ್ರೆ ಗ್ರಹ ಕಾಟಗಳು ಇರ್ಬೋದು, ಇಲ್ಲ ಶನಿ ಕಾಟ ಇರ್ಬೋದು, ಇಲ್ಲ ಗುರು ಕಾಟ ಇರ್ಬೋದು, ಇಲ್ಲಾಂದ್ರೆ ಕೇತು ಗ್ರಹ ಕಾಟ ಇರ್ಬೋದು, ಇಲ್ಲ ಮಾಡಿಸಿದ್ದು ಯಾರನ್ನ ರೂಢಿ ತೆಗೆದಾಕಿದ್ರೆ ದಾಟಿದ್ರನ್ನ ಈ ತರ ಆಗುತ್ತೆ ಅಂತ ತಿಳಿಸುತ್ತಾ, ಪ್ರತಿಯೊಂದು ಮೇಯಾಗ ಆರಾಮಿಲ್ದಂಗ ಆಗ್ತದ, ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ, ಕಾಲ್ ಕೈ ಎಳಿತದ, ದವಾಖಾನೆ ತೋರಿಸಿದ್ರೆ ನಾರ್ಮಲ್ ಅಂತ ಬರ್ತಾವ, ದವಾಖಾನ್ಯಾಗ ಎಲ್ಲಾ ರೀತಿಲಿ ಗೋಲಿ, ಇಂಜೆಕ್ಷನ್, ಟಾನಿಕ್, ಗ್ಲುಕೋಸ್ಗಳು ಹಚ್ಕೊಂಡು ಎಲ್ಲಾ ರೀತಿಲಿ ಒಂದು ಟ್ರೀಟ್ಮೆಂಟ್ ತಗೊಂಡ್ರು ಮೇಯಿಗೆ ಔಷಧಿ ಹತ್ತಾ ಇರಲ್ಲ, ಅವರಿಗೆ ಆರೋಗ್ಯ ಏರುಪೇರಾಗುತ್ತದೆ. ಇಂಥವ್ರಿಗೆ ನಮ್ಮಲ್ಲಿ ಒಂದು ಯಂತ್ರ ಬರ್ತದ, ಆ ತಾಯ್ತ ಕಟ್ಸ್ಕೊಂಡ್ಬಿಟ್ರೆ ಎಲ್ಲಾ ರೀತಿಲಿ ಆರಾಮ ಆಗ್ತದಂತ ತಿಳ್ಸಕ್ ಇಷ್ಟಪಡ್ತಿದ್ದೀನಿ. ಅದು ಯಾವ ರೀತಿ ಅಂತಂದ್ರೆ ಹೇಳ್ತೀನಿ, ಬನ್ನಿ ನೋಡೋಣ. ಈ ಯಂತ್ರ ಈ ಯಂತ್ರ ಏನಪ್ಪಾ ಅಂದ್ರೆ ಸಕಲ ಗಂಡಾಂತರಗಳು, ಸಕಲ ಗಂಡಾಂತರಗಳು ಈ ಯಂತ್ರವನ್ನು ಬರೆದು ತಾಯ್ತ ಹಾಕಿಬಿಟ್ರೆ ಸಕಲ ಗಂಡಾಂತರಗಳು ನಿವಾರಣೆ ಆಗ್ತಾವ ಅಂತ ಹೇಳಲು ಇಷ್ಟಪಡ್ತಿದ್ದೀನಿ. ಇದು ಶಿವಶಕ್ತಿ ಯಂತ್ರ. ಈ ಯಂತ್ರ ಬರೆದು ಬಿಟ್ರೆ ಪೂರ್ವ ಜನ್ಮ, ಹಿಂದೂ ಜನ್ಮದ ಪಾಪ ಪಾಪದ್ದು ಒಂದು ದೋಷ ಇದ್ದನ್ನು ನಿವಾರಣೆಯಾಗಿ ಎಲ್ಲಾ ರೀತಿಯಲ್ಲಿ ಆರಾಮ ಮಾಡುವಂತ ಕೆಲಸ ಮಾಡ್ತದೆ ಈ ಯಂತ್ರ, ಶಿವಶಕ್ತಿ ಯಂತ್ರ. ಇದು ಕೇತು ಯಂತ್ರ. ಈ ಯಂತ್ರವನ್ನು ಬರೆದು ಬಿಟ್ರೆ ಎಲ್ಲಾ ರೀತಿಯ ಸಮಸ್ಯೆಗಳು ಕ್ಲಿಯರ್ ಆಗ್ತಾವ ಅಂತ ಹೇಳಲು ಇಷ್ಟಪಡ್ತದೆ ಇಷ್ಟಪಡ್ತಾ ಇದ್ದೀನಿ. ಇದು ಗ್ರಹ ಕಾಟದ ಯಂತ್ರ. ಯಾರಿಗಾದ ಗ್ರಹ ಇತ್ತಪ್ಪ, ಗ್ರಹ ಬಡ್ದತ್ತಂದ್ರ ಗ್ರಹ ಬಿಟ್ಟು ಹೋಗಂತ ಒಂದು ಯಂತ್ರ. ಇದು ಸೂರ್ಯ ಯಂತ್ರ. ಈ ಸೂರ್ಯ ಯಂತ್ರ ಬರೆದು ಬಿಟ್ರೆ ಎಲ್ಲಾ ರೀತಿಯಲ್ಲೇ ಒಂದು ಸಮಸ್ಯೆಗಳು ದೂರ ಆಗುವಂತ ಒಂದು ಕೆಲಸ ಮಾಡ್ತದೆ ಈ ಸೂರ್ಯ ಯಂತ್ರ. ಇದು ಮಂಗಳ ಯಂತ್ರ. ಮಂಗಳ ಯಂತ್ರ ಅಂದ್ರೆ ಎಲ್ಲಾ ರೀತಿಯ ಸಕಲ ಕಷ್ಟಗಳನ್ನು ನಿವಾರಣೆ ಮಾಡ್ತದ, ದಣು ದಾಪೆಗಳನ್ನು ಕ್ಲಿಯರ್ ಮಾಡ್ತದ, ನಿದ್ದೆ ಬರಂಗ್ ಮಾಡ್ತದ, ಪ್ರತಿಯೊಂದು ಕೆಲಸ ಮಾಡ್ತದೆ ಈ ಮಂಗಳ ಯಂತ್ರ.
ಶನಿ ಯಂತ್ರ ಅಂದ್ರೆ ಸಕಲ ಕಷ್ಟಗಳು ಬರ್ತಾ ಇದೆಯಪ್ಪ, ಸೃಷ್ಟಿ ಆಗ್ತಾ ಇದೆ, ಎಲ್ಲಾ ರೀತಿಲಿ ಔಷಧಿ ಮೈಗೆ ಹತ್ತದಿಲ್ಲ, ಏನ್ ಹತ್ತದಿಲ್ಲ, ಹೆಂಗ್ ಮಾಡ್ಬೇಕಪ್ಪ, ಏನ್ ಮಾಡಿದ್ರು ಆರಾಮಾಗ್ತಾ ಇಲ್ಲ ಅಂದ್ರೆ ಈ ಶನಿ ಯಂತ್ರವನ್ನು ಹಾಕ್ಬೇಕಾಗ್ತದ. ಶನಿ ಅಂತ ಹಾಕಿದ್ರೆ ಮಾತ್ರನೇ ಔಷಧಿ ಮೈಗೆ ಹತ್ತದೆ, ಎಲ್ಲಾ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಮತ್ತೆ ಯಾವ್ದಾದ್ರು ದೆವ್ವ ಪೀಡೆ ಪಿಚಾಚಿ ಚಿತ್ತಂದ್ರೆ ದೆವ್ವ ಪೀಡೆ ಪಿಚಾಚಿ ಗ್ರಹಕಾಟ ಪೀಡೆ ಎಲ್ಲಾ ರೀತಿಯ ಒಂದು ದೆವ್ವ ಕಾಡಾಟಗಳನ್ನು ಕ್ಲಿಯರ್ ಮಾಡುವಂತ ಯಂತ್ರ ಇದು. ವೀರಾಂಜನೇಯನ ಯಂತ್ರ. ಈ ಯಂತ್ರ ಏನ್ ಮಾಡ್ತದಪ್ಪ ಅಂತಂದ್ರೆ ಮಾಡ್ಸಿದ್ದು ಮಾಡ್ಸಿದ್ರೆ ಹತ್ಲಾರ್ದಂಗ್ ಮಾಡ್ತದ, ಮಾಡ್ಸಕೈತ್ರ ಹತ್ಲಾರ್ದಂಗ್ ತಡೆಗಟ್ತದ. ಮತ್ತೆ ದೆವ್ವ ಪೀಡೆ ಪಿಚಾಟ ದುಷ್ಟ ಶಕ್ತಿಗಳನ್ನು ಬಿಟ್ರು ಹತ್ಲಾರ್ದಂಗ್ ಮಾಡ್ತದ, ಪ್ರತಿಯೊಂದು ಕೆಲಸನ ಮಾಡ್ತದ ವೀರಾಂಜನೇಯ ಯಂತ್ರ ಇದು. ಇದು ನವಗ್ರಹ ಯಂತ್ರ. ಮನುಷ್ಯ ನೆಮ್ಮದಿ ಇರೋದಿಲ್ಲ, ಶಾಂತಿ ಇರೋದಿಲ್ಲ, ಒಂದು ಶಾಂತಿಯನ್ನು ಮಾಡುವಂತ ಯಂತ್ರ, ಮನುಷ್ಯ ನೆಮ್ಮದಿ ತರುವಂತ ಯಂತ್ರ ನವಗ್ರಹ ಯಂತ್ರ ಅಂತ ಹೇಳಲಾಗುತ್ತದೆ. ಅದಲ್ಲದೆ ನೀವು ಪ್ರತಿಯೊಬ್ಬರು ಮಾಟ ಮಂತ್ರ ಯಂತ್ರ ಮಂತ್ರಗಳನ್ನು ಮಾಡೋರ್ ಮೇಲೆ ನೀವು ಹೋಗಿರ್ತೀರ, ಅವರು ಬರೀ ಒಂದು ಯಂತ್ರ ಬರ್ತಾರೆ, ಒಂದು ಯಂತ್ರ ಬರ್ತಾರೆ, ಒಂದು ಎರಡು ಮೂರು ಗಿಡ ಮೂಲಿಕೆ ಹಾಕ್ತಾರೆ. ನನ್ನ ಮೇಲೆ ಹಂಗಿಲ್ಲ, ನಲವತ್ತೊಂದು ಗಿಡ ಮೂಲಿಕೆ ಯಂತ್ರವನ್ನು ಸಿದ್ಧಿ ಮಾಡಿದ್ದೀನಿ ನಾನು. ಎಷ್ಟು ಗೊತ್ತೇ, ಒಂದು ಅಲ್ಲ ಎರಡು ಅಲ್ಲ, ನಲವತ್ತೊಂದು ಗಿಡದ ಮೂಲಿಕೆಯ ನಲವತ್ತೊಂದು ಗಿಡ ಮೂಲಿಕೆ ತಂದು ಅದರ ಪುಡಿ ಮಾಡಿ ಭಸ್ಮ ಇಟ್ಕೊಂಡಿದ್ದೀನಿ. ನೋಡಿ ಹೇಗಿದೆ ಇದು. ನಲವತ್ತೊಂದು ಗಿಡದ ಬೇರಿನ ಒಂದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಪುಡಿ ಒಂದು ತಾಯ್ತ ಹಾಕಿಬಿಟ್ರೆ ನಲವತ್ತೊಂದು ಸಮಸ್ಯೆನೂ ಬಗೆಹರಿಯ ಬಗೆಹರಿಸುವ ಒಂದು ಕೆಲಸ ಮಾಡ್ತದೆ ಈ ಪುಡಿ. ಯಾರು ಈ ತರ ನಲವತ್ತೊಂದು ಗಿಡದ ಮೂಲಿಕೆ ಇಟ್ಟಿರುವುದಿಲ್ಲ. ನೀವು ಹೋಗಿ ಬನ್ನಿ, ಎಲ್ಲಿಗಾದ್ರೂ ಹೋಗಿ ಬನ್ನಿ, ನೀವು ಯಾರ ಹತ್ರನೂ ಹೋಗಿ. ನಲವತ್ತೊಂದು ಗಿಡದ ಬೇರಿನ ಪುಡಿಯನ್ನು ನನ್ನ ಹತ್ರ ಇದೆ. ಈ ಪುಡಿ ಹಾಕ್ಬಿಟ್ಟು ತಾಯ್ತದೊಳಗಡೆ ಈ ತರ ಎಲ್ಲ ಬೇರುಗಳು ಕಟ್ ಮಾಡ್ಕೊಂಡು ಮತ್ತೆ ನಲವತ್ತೊಂದು ಗಿಡದ ಬೇರಿನ ಪುಡಿಯನ್ನು ಹಾಕ್ಕೊಂಡ್ಬಿಟ್ಟು ತಾಯ್ತದ ತುಂಬಿಟ್ರೆ ಪ್ರತಿಯೊಂದು ಮಾಟ ಮಂತ್ರ ಮಾಡಿಸಿದ್ದು ಗ್ರಹಕಾಟ ಸುಸ್ದ ಆರಾಮಿಲ್ದಂಗ ಆಗ್ತಿದ್ರೆ ಆರಾಮ್ ಮಾಡ್ತದೆ, ಎಲ್ಲಾ ರೀತಿಯಲ್ಲಿ ಆರಾಮ್ ಮಾಡೋ ಒಂದೊಂದು ಕೆಲಸ ಮಾಡ್ತದೆ ಈ ಯಂತ್ರ ಅಂತ ತಿಳಿಸಲು ಇಷ್ಟಪಡ್ತಿದ್ದೀನಿ. ಇದೊಂದು ತಾಯ್ತ ಬರ್ತದ, ಯಾರು ಕರ್ಸಿ ಅಂತ ಅವ್ರಿಗೆಲ್ಲ ಇವಾಗ ಎಷ್ಟು ಐಟಮ್ಗಳು ಹೇಳಿದ್ರೆ ಅಷ್ಟು ಐಟಮ್ಗಳು ಹಾಕ್ತಿವಿ, ಎಲ್ಲಾ ರೀತಿಯ ಪರಿಹಾರ ಆಗ್ತಂತ ತಿಳ್ಸಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ.
ಅಮ್ಮ ನನ್ನ ಈ ಜನುಮ ನಿನ್ನ ವರದಾನವಮ್ಮ.
ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದ ನಿನದೇ ಮಿಡಿದಿದೆ ಅಮ್ಮ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವು. ಈ ಮಣ್ಣಿಗೂ ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು.